ಕರೆಕ್ಟಾಗಿ
ಇಲ್ಲಿ ತಮಿಳ್ನಾಡಲ್ಲಿ ನೀರನ್ನೇ ಕೊಡಲ್ಲ ಗುರು, ಕಾವೇರಿ ನೀರನ್ನು ಕಿತ್ಕೋತಾರೆ. ಇಲ್ಲಿ ನಾವು ಸ್ವಾಮಿಯೇ ಶರಣಮಯ್ಯಪ್ಪ Sabarimaleyatre ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ.
ಹಾ ಸ್ವಾಮಿ.
ಇವಾಗ ನಾವು ಯಾವುದದು ತಿರುಚೆಂದೂರು ಮುಗಿಸ್ಕೊಂಡು ramesvaram ಕಡೆ ಹೊರಡ್ತಾ ಇದ್ದೀವಿ. ಟೈಮ್ ಇವಾಗ ರಾತ್ರಿ ಎಷ್ಟು ಟೈಮು?
ಎಂಟು ಗಂಟೆ ಸರ್.
ರಾತ್ರಿ ಎಂಟು ಗಂಟೆ. ಇವಾಗ ಊಟ ಮಾಡೋದ ಅಂತ ಅಂದ್ಬಿಟ್ಟು ಇಲ್ಲೇ ರೋಡ್ ಸೈಡಲ್ಲಿ ಒಂದು ಹೈವೇ ಇದೆ, ಹೈವೇ ಸೈಡಲ್ಲಿ ಗಾಡಿ ಹಾಕಿದ್ದೀವಿ. ನಾವು ಯಾವುದೇ ಹೋಟ್ಲ್ಗೆ ಹೋಗ್ತಾ ಇಲ್ಲ. ರೆಡಿ ಊಟನೆಲ್ಲ ರೆಡಿ ಮಾಡೋದಕ್ಕೆ ಪೂರ್ತಿ ಐಟಮ್ನೆಲ್ಲ ಬಸ್ಗೆ ಹಾಕೊಂಡು ಬಂದಿದ್ದೀವಿ ಬರಬೇಕಾದ್ರೆ. ಇವಾಗ ಅನ್ನ ರಸಂ ಮಾಡ್ತಾ ಇದ್ದೀವಿ, ಅದಕ್ಕೆ ನೀರು ಬೇಕಾಗಿತ್ತು. ಇಲ್ಲೇ ಪೆಟ್ರೋಲ್ ಬಂಕಲ್ಲಿ ಕೇಳ್ದೋ ಪೆಟ್ರೋಲ್ ಬಂಕಲ್ಲಿ ಕೇಳ್ದೋ ಸರಿ ನೀರಿದೆ ನಲ್ಲಿಲಿ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಇಟ್ಕೋತಾ ಇದ್ದೀವಿ. ಇಲ್ಲಿ ತಮಿಳ್ನಾಡಲ್ಲಿ ನೀರನ್ನೇ ಕೊಡಲ್ಲ ಗುರು, ಕಾವೇರಿ ನೀರನ್ನು ಕಿತ್ಕೋತಾರೆ. ಇಲ್ಲಿ ನಮಗೆ ಬಂದರೆ ನಮಗೆ ನೀರನ್ನು ಕೊಡಲ್ಲ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಬಕೆಟಲ್ಲಿ ನೀರು ಹಿಡ್ಕೊಂಡು ಹೋದ. ಏ ಡಿ ವಿ ಡಿ ಸ್ವಾಮಿಗಳ ಹುಷಾರು. ಎಲ್ಲ ಸ್ವಾಮಿಗಳು ಇಲ್ಲೇ ಕೂತಿದ್ದಾರೆ ನೋಡ್ಬೋದು. ಇಲ್ಲೇ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೊರಡೋದು.
ಕರೆಂಟ್ ಲೊಕೇಶನ್ ನೋಡು, ಕರೆಕ್ಟಾಗಿ ಇಲ್ಲೇ ಇದಮ್ಮ, ಪೆಟ್ರೋಲ್ ಬಂಕ್ ಪಕ್ಕ. ಇಂಡಿಯನ್ ಆಯಿಲ್, ಆ ಇಂಡಿಯನ್ ಆಯಿಲ್ ಇಲ್ಲೇ ಇದಮ್ಮ.
ಏಳು ಮಾಡಿ ಏಳು ಮಾಡ್ರಿ ಸಾಕಲ್ಲ ಇದು. ಏ ಬೆಳ್ಳುಳ್ಳಿ ಜಬ್ಬಿ ಸ್ವಲ್ಪ ಅಲ್ಲಿ ಆಗೋಗದ ಅದು ಒಗ್ಗರಣೆ ಹಾಕ್ತಾವ್ರ ಅಲ್ಲಿ. ಏನಪ್ಪ ಈಗ ಕವರ್ಗೆ ಹಾಕೊಂಡು ಅದ್ರ ಮೇಲೆ ಮಡಿಕ ಬಡೀರಿ.
ಯಜಮಾ ಅದ್ರ ಮೇಲೆ
ಕಮ್ಮಿ ಕಮ್ಮಿ ಮಾಡಿ ಎಷ್ಟೊತ್ತು ಆಯ್ತು, ಎರಡು ಟ್ರಿಪ್ ಆಯ್ತಾ?
ಇಲ್ಲಿ ಬಿಡಿ.
ಎರಡು ಟ್ರಿಪ್ ಆಯ್ತಾ ಬೆಳ್ಳುಳ್ಳಿ? ಏ ಒಂದ್
ಬೇಡಕನ ಬಿಡು, ಕೆಲ್ಸ ಮಾಡ್ತಿದಾರೆ, ಕಸುಕಿದಾರೆ, ಕೂತ್ಕೊತಿದಾರೆ. ಈಗ ಹೊರ್ದಾಕ್ಬಿಟ್ಟು ಪೇಪರ್ನೆಲ್ಲ ಹಸಿ ಸಮಯದ ಅಗಲ್ಸ್ಕೊಂಡ್ ಪೇಪರ್ ಉಂಡ್ಗಟ್ಗಾರ ಹೊಡ್ದಾಯ್ತಾ?
ಚಪಾತಿ ಜೊತೆಗೆ ರೈಸ್ ಮಾಡ್ಬೇಕು.
ಹಾಕಿ ಹಾಕಿ ಅಯ್ಯ ಹಾಕಿ ಹಿಡ್ಕನಿ ನಾನು ಹಾಕಿ ಅಂದ್ರ
ಈಗ ಮೆಣಸಿನ್ಕಾಯಿ ಕುದೀತಾ?
ಅಯ್ಯೋ ಕೊಳೆ ಕೊಡ್ತಾರ ಇಲ್ಲಿ.
ಇನ್ನೊಂದೇ ಕೊರ ಇರ್ಬೇಕಲ್ಲ ಎಣ್ಣ.
ಏ ಯಾಕೆ ಹೊರ ಆಯ್ತು?
ಆರ್ಬಿಟ್ಟದ ಅವ್ರಿಗೆ ಯಾರಿಗಾರ ಕೂತಿರೋರ್ಗ ಕೈ ಕೈಲಿ ಕಲ್ಸ್ಬೇಕು.
ಅಲ್ಲೇ ಜಾಸ್ತಿ ಹಾಕಿ.
ಏ ಉರಿ ಎತ್ಕೊಳಕ್ಕೆ
ಕಲ್ಸ್ತೀನಿ ನಾನು.
ನೀರ್ಗ
ಅದು ನೋಡ್ದೆ, ಅದು ಬೆಳ್ಳಿ ಇದು ಹಾಕಂದ್ರೆ ಕಳಿಸ್ತಾರ ನೋಡ್ಕೊಳ್ಳಿ ಅವಳು.
ಎಷ್ಟು ಬೇಕು ನೋಡಿ.
ಒಂದು
ಯಾವ್ದಾನೆ
ಮಾಲಂಗಿ ಮುತ್ತುರಾಜ್ ನಮ್ಮ ಹೆಸರು ಹೇಳಿದ್ರೆ ನೀರ್ ಕೊಡ್ತಾರೆ ಸ್ವಾಮಿ.
ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಸ್ವಾಮಿ ಅನ್ನ ಸಾರು ರಸಂ.
ಅನ್ನ ರಸಮು, ಸಾರಿಲ್ಲ.
ಅನ್ನ ರಸಂ. ಹಾ, ಅದು ಕಟ್ ಮಾಡ್ಕೊಳ್ಳಿ ಆಮೇಲೆ ಅದ್ರಲ್ಲಿ.
ಇನ್ನೂ ಹಸಿ ಹೋಯ್ಲಿ ಅದ್ರ ಮೇಲವ.
ಸಾಲು ಆಮೇಲೆ ಸಾಲ್ ಇಲ್ಲ ಅಂದ್ರೆ ನೀವು
ಸಸಿ ಬಿಡೋದು
ಏ ಯಾವ ಸಸಿ ಪುಟ್ಟ ಒಂಚೂರು ಜಾಸ್ತಿ
ಹಾ ಸುಬ್ರಿ ಸುಬ್ರಿ
ಸಾಕು ಸಾಕಂತ ಬಿಡಿ.
ಇರ್ಲಿ.
ಸುಬ್ರಿ ಸಾಕು ಸಾಕು.
ಅನ್ಕೊಂಡು ಅಯ್ಯಪ್ಪ ಅನ್ಕೊಂಡು ಬೆಳಗೋಯ್ತ ಕೈ.
ಆಯ್ತು, ಅನ್ನ ಎತ್ಕೊಳ್ಳಿ ನೋಡಿ ಒಂಚೂರು ಕಮ್ಮಿ ಹಾಕಿ ಉರಿ ಕಮ್ಮಿ ಅಂತ ಹಾಕಿ
ಅಯ್ಯಪ್ಪ ಅಯ್ಯಪ್ಪ ಭಕ್ತಿ ಅನ್ಕೊಂಡು ತಮಾಷೆ ಅನ್ಕೊಂಡಿದೆ. ಎಣ್ಣ ಕೈ ಎಣ್ಣ ಕೈ ಹಾಕಲ್ಲ. ಏ ಇನ್ನೂ ಬೇಕನ್ಪ ಸ್ವಾಮಿ, ಈಗ್ಲೇ ಇದ್ ಮಾಡ್ಬೇಡ. ಏ ಕ್ಯಾಟ್ಲೆಟ್ ಸ್ವಾಮಿ, ಕ್ಯಾಟ್ಲೆಟ್
ಎತ್ತಿ ಎತ್ತಿ ಎತ್ತಿ
ಹಾಕ್ಬಾಡಮ್ಮ.
ಆಫ್ ಮಾಡಿ
ಏ ಕ್ಯಾಟ್ಲೆಟ್ ಸ್ವಾಮಿ.
ಎದ್ದೆ ಹೋಗದ
ಎತ್ಕೊ ಬನ್ನಿ, ಎತ್ಕೊ ಬನ್ನಿ.
ಕೊಡಮ್ಮ, ಲೈಟ್ ಹಿಡ್ಕೊಂಡು
ಸರ್ ಹೆಂಗಿತ್ತು ಸ್ವಾಮಿ?
ಕ್ಯಾಟ್ಲ ಕ್ಯಾಟ್ಲ ಕೊಡು ಸ್ವಾಮಿ.
ದಂಡಕ್ಕೋಸ್ಕರ ಮಡಗಿ ಸ್ವಾಮಿ. ನೀವೇ ಸ್ವಾಮಿ
ಕಂಜೂಸ್ ಕಾಳು ಸ್ವಾಮಿ, ಏನ್ ನೋಡ್ತಿರೋ ಅಳ್ಳಾಡಿಸ್ತಾ ಇರೋದು.
ಕಾಳಿ ಕ್ಯಾಟ್ಲು
ಒಂದಕ್ಕೆ ಬಚ್ಬಿಟ್ರೆ ಕಷ್ಟ ನೀ.
ಒಂಚೂರು ಗಂಜಿ ನೀರು ಎತ್ಕೊಂಡು ಇಲ್ಗ.
ಇನ್ನೊಂದ್ ಎತ್ಕ ಸ್ವಾಮಿ, ಇನ್ನೊಂದ ಗಂಜಿ ನೀರು.
ಗಂಜಿ ನೀರು
ಗಂಜಿ ನೀರು.
ಒಂದ್ ಗಂಟೆ ಹೋದ ಕಣ ಇನ್ನು ಆ ಗಂಜಿ ನೀರು.
ಹಾ ಲಾಸ್ಟ್ ಲೀಟರ್ ಎತ್ಕೊಂಡು ಇಲ್ಗ
ಉಪ್ಪ ಕುಡ್ಕತಿ ಒಂದ್ ಸ್ವಲ್ಪ.
ಗಂಜಿ ಹುಳಿ ಆಗೋಗ್ಲಿ.
ಹಾ
ಏ ಸ್ವಾಮಿ
ಗಂಜಿ ಹುಳಿ ಊಟ ಕುಡಿಲಿ.
ಗಂಜಿ ಹುಳಿ.
ಆಗ ಇಲ್ಲ ಉಪ್ಪು ಹಾಕ್ಬೇಕ, ನೀರ್ ಹಾಕ್ಬೇಕ, ಖಾರ ಹಾಕ್ಬೇಕ.
ಹಾ ಬಿಡಿ,
ಆರ್ಲಿ ಆರ್ಲಿ ಚಂದಾಗ ಆರ್ದ್ರೆ ಶ್ರೇಷ್ಠ ಅದು ಗೊತ್ತಾಗಲ್ಲ.
ಗಂಟ್ಲು ಸುಟ್ಟೋದು.
ನೆಟ್ ನೆಟ್ ಬಿಡ್ಬಿಡು. ಅದು ಬೇರೆ ಸರ ಪುಡಿ ಇಸ್ತಾರ.
ಅದೇ ಏ
ಹಾ ಸಣ್ಣ ಉಪ್ಪು
ಖಾರದ ಪುಡಿ ಎಲ್ಲಿ ಮಡಗಿದ್ರಿ ಅವಳೆ?
ಏ ಅಂದಲ್ಲ ಬಿಡು ಸ್ವಾಮಿ ಸರ್ ಆಯ್ತಾ?
ಖಾರದ ಪುಡಿ ಎಲ್ಲಿ ಮಡಗಿದ್ರಿ ಅಂದೆ.
ಕುಡ್ದು ಕುಡ್ದು
ಹೋಗ್ಬಿಡೋದು ಅವ್ರದ್ದು.
ಹೋಗದ.
ಚೂರು ಹಾಕಿ
ಇನ್ನೊಂದು ಲೋಟನ ಎತ್ಕೊಳ್ಳಿ. ಎಲ್ಲ ಲೋಟ?
ಏ ಟೀ ಗ್ಲಾಸ್ ಎತ್ಕೊಡಿ ಸ್ವಾಮಿ, ದೊಡ್ಡ ಲೋಟ ಬೇಡ.
ಏ ಒಂದು ಲೋಟ ಎತ್ಕೊಳ್ಳಿ ಸ್ವಾಮಿ ಅವ್ರ್ಗ.
ಟೀ ಗ್ಲಾಸ್ ಮಸ್ತಾಗವ ಸ್ವಾಮಿ, ಕೊಡಮ್ಮ.
ಖಾರ ಕಲ್ಸ ಹಾಕಿ ಒಳ್ಳೆ
ಏ ಕೆಳಗಿಂದ ಇಳಿ ಸ್ವಾಮಿ, ಕೈ ಸುಟ್ಕತ್ತಿದೆ.
ಎತ್ತಗೆ ಸ್ವಾಮಿ, ಇತ್ತಗೆ ಎತ್ತಗೆ.
ಕೆಳಗಿಂದ ಇಳಿ.
ಇತ್ತಾಗ
ಕುಡುವಸಿ ಸೌಂಡ ನೀರೆಲ್ಲ ಆರ್ಬೇಕು ಹಂಗ.
ಯಾವ್ದಾನೆ
ಸೌಂಡ್ ಸೌಂಡ್ ತಗೊಳ್ಳಿ.
ಮೂರ್ ಮೂರ್ ಬತ್ ತಗೊಂಡ್ಬಿಡಿ.
ನೀರೆಲ್ಲ ಆರ್ಕೊ ಹೋಗ್ಬಿಡ್ಬೇಕು ಹಂಗೆ.
ಏ ಒತ್ತಿ ಹಾಕಿ ಸ್ವಾಮಿ.
ಸ್ವಾಮಿ, ನಿಮ್ ಮಾಡೋದ್ ಕೆಲಸ ಮಾತಾಡೋ ಕೆಲಸ ನಿಮ್ಮೆಲ್ಲ ಬರೀ ತರ್ಲ
ಮಾಡ್ದೆ ಏಯ್ ಅಯ್ಯ ತಗ. ಏ ಹಾಕೆ ಅಪ್ಪ ಎಣ್ಣೆ ಎಣ್ಣೆ ಹಾಕೆ
ಮಾತಾಡ್ದೆ
ತರ್ಲ ಕೆಲ್ಸಗಳು ಮಾಡ್ತಿದಾರೆ ನಿಮ್ಗೆ ಗೊತ್ತಾ?
ತರ್ಲ ಕೆಲ್ಸ ನೀರ್ ಆರ್ಸೋದು.
ಕೂತ್ಕೊಳ್ಳಿ.
ಹಾಕಿ.
ಅದು ನೀರ್ ಬೀಳ್ತಿರೋದಕ್ಕೆ ಅದು ಕಾದಿಲ್ಲ ಏನು ಊಟಗೆ ಮೆಡಿಕಲ್
ಏ ಹಾ ಅನ್ನ ಇಟ್ರು ಮೇಲೆ.
ಕಾಲಿಗೆ ಆರಿಸ್ತೀನಿ ತಡಿ ಅವ್ರಗ.
ಏಯ್ ಸಾಕು ಓಯ್. ಹಬ್ಬ ತಿಳ್ಸಾರ್ ರಸಮು
ರಸಂ ಸಾವಿಗೆ ಮಜ್ಜಿಗೆ.
ಹೇಗಿತ್ತು?
ಸಾವಿಗೆ ಮಜ್ಜಿಗೆ.
ಇದೊಂದು ಸ್ವಲ್ಪ ಸಾಂಗ್ ಕೂತವ್ರೆ. ವಾ ಊಟ ಎಲ್ಲ ಮಾಡಾಯ್ತು. ಇವಾಗ ಹತ್ಕೊಂಡು ramesvaram ಕ್ಕೆ ಹೋಗ್ತಾ ಇದ್ದೀವಿ.
ಹಾಕೊಂಡಿದ್ದೀರಾ? ಸ್ವಾಮಿ ಶರಣಮಯ್ಯಪ್ಪ.
ಹೇಗಿತ್ತು ರೈಸು?
ಸ್ವಾಮಿ ರೈಸು ಖಾಲಿ ಆಗ್ಬಿಟ್ಟಿತ್ತು, ಈಗ ಮತ್ತೆ ಬೇಯ್ಸಕ್ ಬಂದ್ವು.
ಹಾಂ
ಯಾರೋ ಮಾದಾನ್ಗಳು ರೈಸ್ ಮಿಕ್ಕೈತೆ ಅಂದ್ಬಿಟ್ಟು ಕೊಟ್ಬಿಟ್ಟು ಹೋದ್ರು.
ಹಾಂ
ತುಂಬಾ ಸಹಾಯ ಆಯ್ತು.
ಎಲ್ರಿಗೂ ರೈಸ್ ಎಟಕ್ಲಿಲ್ಲ. ಬೇರೆ ಇನ್ನೊಂದ್ಸರಿ ಬೇಯ್ಸಕ್ಕೆ ಹೋಗ್ತಿದಾಗ ಯಾರೋ ಪಕ್ಕದ ಸ್ವಾಮಿಗಳು ರೈಸ್ ಕೊಟ್ಬಿಟ್ಟು ಹೋದ್ರು ಅಲ್ಲ ಯಪ್ಪ.
ಹಂಡ್ರೆಡ್ ಮಾಡ್ಬೇಕು ಸ್ವಾಮಿ.